A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದಲ್ಲಿ ನಿಗಮದ ಸಿಬ್ಬಂದಿಗಳ ನೂತನ ವಸತಿ ಗೃಹಗಳ ಉದ್ಘಾಟನೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಉದ್ಘಾಟನೆ ಮಾಡಿದರು. ತದನಂತರ ಬಸ್ ನಿಲ್ದಾಣಕ್ಕೆ ಪೂಜ್ಯ ಶ್ರೀ ಚನ್ನವೀರ ಸ್ವಾಮಿ ಬಸ್ ನಿಲ್ದಾಣ ನಾಮಕರಣ ಸಮಾರಂಭ ಉದ್ಘಾಟಿಸಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದರು. ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಸಿಂದಗಿ ಶಾಸಕ ಅಶೋಕ್ ಮನಗೂಳಿ ಸೇರಿದಂತೆ ಅಧಿಕಾರಿಗಳು ಸಾಥ್ ಕೊಟ್ಟರು.
ಈಗ ನೆರವೇರ್ತಾ ಇದೆ. ಮಾನ್ಯ ಸಚಿವರಾಗಿರುವಂತಹ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ.
ಪ್ರಭು ಸ್ವಾಮೀಜಿಯವರು, ಮಹಾಸ್ವಾಮೀಜಿಗಳು ಹಾಗೂ ನಮ್ಮ ಅಶೋಕ್ ಗಂಗೂಲಿಯವರು, ನಮ್ಮ ಶಾಸಕರು, ಹಾಗೆ ನಮ್ಮ ಮಾಜಿ ಶಾಸಕರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಇನ್ನಿತರ ಎಲ್ಲ ಆಹ್ವಾನಿತರು, ಇರ್ತಕ್ಕಂಥ ಎಲ್ಲ ಮಿತ್ರರು, ಎಲ್ಲ ಬಂಧುಗಳೇ, ಮಾಧ್ಯಮದ ಬಂಧುಗಳೇ, ಇವತ್ತು ಸಿಂದಗಿ ಪಟ್ಟಣದಲ್ಲಿ ವಸತಿ ಗೃಹಗಳ ಉದ್ಘಾಟನೆ ಮತ್ತೆ ಅನುಕಂಪದ ಆಧಾರದ ಮೇಲೆ, ಅದರ ನಮ್ಮಲ್ಲಿ ನೌಕರರು ಯಾರಾದರೂ ತೀರೋದ್ರೆ ಅವ್ರ ಮಕ್ಕಳಿಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡ್ತೀವಿ. ಇದು ಬಹಳ ವರ್ಷಗಳಿಂದ ನಿಂತೋಗಿತ್ತು. ಮತ್ತೆ ನಾನು 1.75 ವರ್ಷ ಹಿಂದೆ ಈ ಇಲಾಖೆ ಮಂತ್ರಿ ಆದಮೇಲೆ ಸುಮಾರು 1,000 ಜನಕ್ಕೆ 4,000 ನಲ್ಲಿ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀವಿ. ಇವತ್ತು ಅದನ್ನ ಎಲ್ಲಕ್ಕಿಂತ ಜಾಸ್ತಿ ಇಲ್ಲಿ ಆಗಿದೆ. ಅದು ಬಹಳ 4-5 ವರ್ಷ ನಿಲ್ಲಿಸ್ಬಿಟ್ಟಿದ್ರು ಕಾರಣಾಂತರದಿಂದ. ಮತ್ತೆ ಬಹಳ ಮುಖ್ಯವಾಗಿ ಬಹಳ ಗುಣದ ಬೇಡಿಕೆ ಪೂಜ್ಯ ಶ್ರೀ ಚನ್ನವೀರ ಸ್ವಾಮಿ ಬಸ್ ನಿಲ್ದಾಣ. ಸ್ವಾಮೀಜಿಗಳು ಹಿಂದೆ ಈ ಸ್ಥಳವನ್ನ ಸಾರ್ವಜನಿಕರು ಹೋಗಿತ್ತೆ ಅವಾಗ ಲ್ಯಾಂಡ್ ಅಕ್ವಿಸಿಷನ್ ಮಾಡುವಂತ ಸಂದರ್ಭದಲ್ಲಿ ಅದನ್ನು ಮತ್ತೆ ಪರಿಹಾರ ತಗೊಳ್ಳದೆ ಇದನ್ನ ಬಸ್ ಸ್ಟ್ಯಾಂಡ್ಗೆ ಮತ್ತೆ ಅದನ್ನ ಹಾಗೆ ಬಿಟ್ಕೊಟ್ರು. ಅವರ ಒಂದು ಜ್ಞಾಪಕಾರ್ಥವಾಗಿ ಈ ಬಸ್ ಸ್ಟ್ಯಾಂಡ್ಗೆ ಅವ್ರ ಹೆಸರಿಡಬೇಕು ಅಂತ 2013ರಲ್ಲಿ ಹೇಳಿದ್ರೆ ಅಂತ ನಾನು ಮರ್ತ್ಬಿಟ್ಟೆ, ನಾನು ಮರ್ತ್ಬಿಟ್ಟಿದ್ದೀನಿ. ಇದೇ ಬಸ್ ಸ್ಟ್ಯಾಂಡ್ ನಾನು ಉದ್ಘಾಟನೆ ಮಾಡಕ್ ಬಂದಿದ್ದೆ. 2013ರಿಂದ 17ವರೆಗೂ ಇದೇ ಇಲಾಖೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ. ಆಮೇಲೆ ಇದು ಯಥೇಚ್ಛವಾಗಿ ಆಗಬೇಕು ಅಂತೇಳಿ ಆಮೇಲೆ ಅದರ ಬೋರ್ಡಲ್ಲಿತ್ತು. ಮತ್ತೆ ಅದನ್ನ ಗೆಜೆಟ್ ಮಾಡಿ ಯಾವ 2-3 ತಿಂಗಳು ರೆಡಿ ಇತ್ತು. ಆದರೆ ಕಾರಣಾಂತರದಿಂದ ಆಗಿರಲಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ. ನಾವು ಮಹಾಸ್ವಾಮೀಜಿಗಳ ಹೆಸರನ್ನ ಈ ಬಸ್ ನಿಲ್ದಾಣಕ್ಕೆ ಇವತ್ತು ಇಟ್ಟಿದ್ದೀವಿ ಅಂತ ಹೇಳಿ, ಮತ್ತೆ ಸಮಾಜಕ್ಕೆ ಸೇವೆ ಮಾಡಿದಂಥವ್ರನ್ನ ನೆನೆಸ್ಕೊಳ್ಳುವಂಥ ಕೆಲಸ ಮಾಡಬೇಕಾಗುತ್ತೆ ನಾವು. ಅದು ಈ ಭಾಗದಲ್ಲಿ ನೀವು ಹೆಚ್ಚು ಮಾಡ್ತೀರಾ. ಕಾರಣ ಏನಂದ್ರೆ, ಇವತ್ತು ದೇವರ ಹಿಪ್ಪರಗಿ ಬಸ್ ಸ್ಟ್ಯಾಂಡ್ಗೆ ಮಾಚಿದೇವರ ಪರ್ವತ ಮಾಚಿದೇವರ ಬಸ್ ನಿಲ್ದಾಣ ಅಂತ ಇವತ್ತೇ ಹೆಸರಿಟ್ಟು. ಆಮೇಲೆ ನಮ್ಮ ಬಿಜಾಪುರ ಬಸ್ ನಿಲ್ದಾಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟ್ಯಾಚು ನಿಲ್ಲಿಸ್ಬಿಟ್ಟಿದ್ದಾರೆ. MB Patil phone ಮಾಡಿ ಆ ಬಸ್ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಬಸ್ ನಿಲ್ದಾಣ ಮಾಡಬೇಕು ಅಂತ ಪತ್ರ ಕಳಿಸಿದ್ರು. ಅದು ಬೋರ್ಡ್ ತೀರ್ಮಾನ ಆಯಿತು. ಗೆಜೆಟ್ ಆಗ್ಬೇಕಷ್ಟೆ. ಗೆಜೆಟ್ ಆದ್ಮೇಲೆ ನಾಮಕರಣ ಆಗುತ್ತೆ. ಆಮೇಲೆ ಅದಕ್ಕೆ ಮುಂಚೆ ನಾನು ಲೋಕಲ್ ಮಿನಿಸ್ಟರ್ ಆಗಿದ್ದಾಗ ಆಗ ಸುರಪುರ ನಮ್ಮ ಶಾಸಕರು ನಾಯಕರಿದ್ರು. ಆಗ ಅವರ ಮನೆತನದವರು ರಾಜ ವೆಂಕಟ ನಾಯಕ್ ಅಂತ ಅವರ ಹೆಸರು ಇರಬೇಕು ಅಂತ ಆಗ ಕೇಳ್ಕೊಂಡಿದ್ರು ಹಿಂದಿನ ಟರ್ಮಲ್ಲಿ. ಅದನ್ನು ಕೂಡ ಮಾಡಿಕೊಟ್ಟಿದ್ದೆ ಆಗ ರಾಜ ವೆಂಕಟ ನಾಯಕನ ಹೆಸರನ್ನ ಸುರಪುರಕ್ಕೆ. ಅದಾದ್ಮೇಲೆ ಮೊನ್ನೆ ನಮ್ಮ ಇವರು ಶಹಾಪುರ ಶಾಸಕರು ಮಂತ್ರಿಗಳಾಗಿದ್ದಾರೆ. ಅವರಲ್ಲಿ ಲೋಕಲ್ ಸಂಘ ಸಂಸ್ಥೆಗಳವರು ಅಂಬೇಡ್ಕರ್ ಅವರ ಸ್ಟ್ಯಾಚು ಇರೋದಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಜಾಗ ಬೇಕು ಅಂತ ಕೇಳಿದ್ರು. ಅದನ್ನು ಕೂಡ ಮಾಡಿಕೊಟ್ಟಿದ್ದೀನಿ. ಅದೇ ಯಾರ್ಯಾರು ಈ ಸಮಾಜಕ್ಕೆ ದುಡಿದಿದ್ದಾರೆ, ಸಮಾಜದ ಸರದಾರದಲ್ಲಿ ಹೋಗೋ ರೀತಿ ಪ್ರಯತ್ನ ಮಾಡಿದ್ದಾರೆ ಅಂತ ಮಹನೀಯರ ಹೆಸರುಗಳನ್ನು ಇಡೋದಕ್ಕೆ ಈ ಜಿಲ್ಲೆ ಬಹಳ ಮುಂದೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಹಿಂದೆ ಎಲ್ಲ ಚಿಕ್ಕದಾಗಿತ್ತು ನಗರ, ಈಗೆಲ್ಲ ನಗರ ಬೆಳೀತಾ ಇದೆ. ಅದು ಶಾಲಾ ಮಕ್ಕಳಿಗೆ ಹೋಗೋದಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ, ಮತ್ತೆ ಬೇರೆಯವರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ. ಮತ್ತೆ ರಾಯಚೂರಿಗೆ ಮಂತ್ರಾಲಯಕ್ಕೆ ಒಂದು ಬಸ್ ಕೇಳಿದ್ದಾರೆ. ಅದನ್ನು ಯಾವಾಗ ಎರಡು ಸಾವಿರ ಒಂದೆರಡು ವರ್ಷದಲ್ಲಿ ಬಿಡ್ತಾರೆ. ಯಾಕಂದ್ರೆ ರಾಯಚೂರಿಗೆ ಹೆಚ್ಚು ಈ ಜಿಲ್ಲೆ, ಈಗ ಚಿಕ್ಕ ಜಿಲ್ಲೆ, ಈ ಜಿಲ್ಲೆಯಿಂದ ಹೆಚ್ಚು ಜನ ಅಲ್ಲಿ ಹೋಗ್ತಾರೆ ಅಂತ ಹೇಳಿ ಅಶೋಕ್ ಅವರು ಹೇಳಿದ್ರು. ಒಂದೆರಡು ವರ್ಷದಲ್ಲಿ ಆ ಬಸ್ಸು ಕೂಡ ಬಿಡ್ತಾರೆ ಅಂತ ಹೇಳಿ. ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಗಳಿಗೆ 2 ವರ್ಷದಲ್ಲಿ 1,000 ಚಿಲ್ಲರೆ ಬಸ್ ಕೊಟ್ವಿ. ಅದು ಮುಂಚೆ ನಾನಾ ಕಾರಣಗಳಿಂದ 4 ವರ್ಷ ಬಸ್ಸೇ ಕೊಟ್ಟಿರ್ಲಿಲ್ಲ, ತಗೊಂಡಿರ್ಲಿಲ್ಲ ಅಂತ ಅನ್ಕೊಳ್ಳಿ. ಆಮೇಲೆ ಈ ವರ್ಷ ಕೂಡ ಸುಮಾರು ಒಂದು 2,000 ಬಸ್ ಮೊನ್ನೆ ಬಜೆಟ್ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಸುಮಾರು 700 ಬಸ್ಸು ಈ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಗೆ 7 ಜಿಲ್ಲೆ ಇದೆ ಅಲ್ವಾ, 7 ಜಿಲ್ಲೆಗೆ ಒಂದು ಜಿಲ್ಲೆಗೆ 100 ಸಿಗುತ್ತೆ. ಅಂದ್ರೆ ಬಸ್ ಹೊರಗಾಗ್ತಾ ಆಗುತ್ತಾ ಹೊಸ ಬಸ್ ನಾವು ತೆಗಿತಾ ಇರಬೇಕು. ಆಮೇಲೆ ರಿಕ್ರೂಟ್ಮೆಂಟ್ಸ್ ಅಷ್ಟೇ, ನಮ್ಗೆ ಬಸ್ ಓಡಿಸ್ಬೇಕಾದ್ರೆ ಪ್ರೈವೇಟ್ ಕಂಡಕ್ಟರ್ ಬಸ್ ಓಡಿಸೋಕ್ಕಾಗಲ್ಲ, ನಮ್ಮ ಸಂಸ್ಥೆ ನಡೆಯಲ್ಲ. ಅದಕ್ಕೆ ರಿಕ್ರೂಟ್ಮೆಂಟ್ 2016ರಲ್ಲಿ ಕೊನೆಯ ನಾನು ಇದ್ರೆ ಮಾಡಿದ್ದು, ಮತ್ತೆ ಮಾಡೇ ಇರಲಿಲ್ಲ. ಈಗ ಬಂದ್ಮೇಲೆ ನಾನು 9,000 ಜನ ರಿಕ್ರೂಟ್ಮೆಂಟ್ಗೆ ಆಗಿದೆ. ಕಲ್ಯಾಣ ಕರ್ನಾಟಕಕ್ಕೆ ಆಗೋಯ್ತು, ಪಾರ್ಲಿಮೆಂಟ್ ಮುಂಚೆನೆ ಅವರು 600 ಜನಕ್ಕೆ ಇಲ್ಲಿ ಆದರ್ಶ ಕಟ್ಟಡ ನಾನೇ ಕೊಟ್ಟಿದ್ದೆ ಗುಲ್ಬರ್ಗದಲ್ಲಿ. ಈಗ ಮತ್ತೆ ಅವಶ್ಯಕತೆ ಇದೆ ಅಂತೇಳಿ ಮೊನ್ನೆ ಬೋರ್ಡ್ ಮೀಟಿಂಗ್ಗೆ ಸರ್ಪ್ಲಸ್ ತಂದಿದ್ರು. ಮತ್ತೆ BMTCಗೆ 2,500 ಜನ, ಅದೇ ರೀತಿ ವಾಯು ಕರ್ನಾಟಕಕ್ಕೆ 2,000 ಜನ, ಮತ್ತು KSRTCಗೆ 3,000 ಜನ, ಈ ರೀತಿ ಒಟ್ಟು 9,000 ಜನ ನಾನು ಬಂದ ಮೇಲೆ ಡ್ರೈವರ್ಸು, ಕಂಡಕ್ಟರ್ಸು ರಿಕ್ರೂಟ್ಮೆಂಟು ಆಗಿದೆ. ಪ್ಲಸ್ 1,000.